ದಿನದಿಂದ ದಿನಕ್ಕೆ ಹಳ್ಳಿ ಕದನ ರಂಗೇರ್ತಾ ಇದ್ದು, ಈ ಬಾರಿ ಚುನಾವಣೆಗೆ ಸ್ಪರ್ಧಿಸಲು ಯುವಕರು, ಅದರಲ್ಲೂ ಪದವೀಧರರು ಹೆಚ್ಚು ಉತ್ಸಾಹ ತೋರಿಸುತ್ತಿದ್ದಾರೆ. ತಿಪಟೂರು ತಾಲೂಕಿನಲ್ಲಿ 26 ಗ್ರಾಮ ಪಂಚಾಯಿತಿಗಳಿಂದ ಒಟ್ಟು 167 ಕ್ಷೇತ್ರಗಳಿದ್ದು 449 ಸ್ಥಾನಗಳಿವೆ. ಇವುಗಳಲ್ಲಿ ಈಗಾಗಲೇ 1211ಕ್ಕೂ ಹೆಚ್ಚು ನಾಮಪತ್ರಗಳು ಸಲ್ಲಿಕೆಯಾಗಿವೆ. ಈ ಬಾರಿ ಚುನಾವಣೆಗೆ ಹೆಚ್ಚಾಗಿ ಯುವಕರೇ ಸ್ಪರ್ಧಿಸ್ತಾ ಇದ್ದು, ಅದರಲ್ಲಿ ಹೆಚ್ಚಿನದಾಗಿ ಪದವೀಧರರು ಸ್ಪರ್ಧಿಸ್ತಾ ಇದ್ದಾರೆ. ದಸರಿಘಟ್ಟ ಪಂಚಾಯಿತಿಯ ಸಂತೋಷ್, ಹಿಂಡಿಸ್ಕೆರೆ ಪಂಚಾಯಿತಿಯಿಂದ ಕುಮಾರ್, ತಡಸೂರು ಪಂಚಾಯಿತಿಯಿಂದ ನಾಗೇಶ್, ಹುಚ್ಚಗೊಂಡನಹಳ್ಳಿ ಪಂಚಾಯಿತಿಯಿಂದ ಭರತ್, ರಂಗಾಪುರ ಪಂಚಾಯಿತಿಯಿಂದ ಲಕ್ಷ್ಮೀಕಾಂತ್, ದಸರಿಘಟ್ಟ ಪಂಚಾಯಿತಿಯ ರಾಘವೇಂದ್ರ, ಕೆಬ್ಬನಹಳ್ಳಿ ಪಂಚಾಯಿತಿಯಿಂದ ಮನು, ಬಳ್ಳೆಕಟ್ಟ ಪಂಚಾಯಿತಿಯಿಂದ ಸ್ಪರ್ಧಿಸಿರುವ ಎಸ್ ಗೌತಮಿ, ಯತೀಶ್, ಇನ್ನೂ ಹಲವಾರು ಯುವಕರು ಸ್ಪರ್ಧಿಸಿದ್ದಾರೆ. ಕೆಲ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಹಾಗೂ ಬಿಎಡ್ ಪದವೀಧರರಾಗಿದ್ದು ಚುನಾವಣೆಯಲ್ಲಿ ಜಯಶಾಲಿಯಾಗಿ ತನ್ನ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ಪಣ ತೊಟ್ಟಿದ್ದಾರೆ.
ಗ್ರಾಮದ ಉದ್ಧಾರಕ್ಕಾಗಿ ನಾನು ಹಲವಾರು ಕೆಲಸಗಳನ್ನು ಮಾಡಬೇಕು ಅಂತ ಈ ಬಾರಿ ಕನಸು ಕಂಡಿದ್ದೀನಿ. ಏನಂದರೆ, ನಾನೀಗ ತಾಯಂದಿರು, ಸ್ನೇಹಿತರು ಇವರ ಸಪೋರ್ಟಿನಿಂದ ನಾನೀಗ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಗ್ರಾಮದ ಏನು ಚರಂಡಿಗಳಿದೆ ಎಲ್ಲ ಸ್ವಚ್ಛವಾಗಿರಬೇಕು. ಊರ ಮುಂದೆ ದೇವಸ್ಥಾನಗಳಿದೆ, ಅದ್ರ ಸುತ್ತ ಉದ್ಯಾನವನಗಳನ್ನು ನಿರ್ಮಾಣ ಮಾಡಬೇಕು. ಹಾಗೂ ರಸ್ತೆಗಳು, ತೋಟಗಳಿಗೆ ಹೋಗುವಂಥ, ಹಳ್ಳಿಗಳಿಗೆ ಹೋಗುವಂಥ ರಸ್ತೆಗಳನ್ನು ಅಭಿವೃದ್ಧಿ ಮಾಡಬೇಕು. ಮತ್ತು 2 ವರ್ಷದಲ್ಲಿ ಶಾಶ್ವತ ಕುಡಿಯುವ ನೀರಿಗೆ ಪರಿಹಾರ ಕಂಡುಕೊಡಬೇಕು. ಹಾಗೂ ಯಾವುದೇ ಅಲೆದಾಟ ಇಲ್ಲದೆ ಗ್ರಾಮ ಪಂಚಾಯತಿಗೆ ಎಲ್ಲ ಇಲಾಖೆಗಳನ್ನು ಗ್ರಾಮಕ್ಕೆ ಬರುವಂತೆ ಮಾಡಬೇಕು ಅನ್ನೋ ಕನಸನ್ನು ಹೊತ್ತಿದ್ದೀನಿ. ಇದಕ್ಕೆ ಎಲ್ಲ ಯುವಕರು ಕೂಡ ನನ್ನ ಹಿಂದೆ ಬೆಂಬಲವಾಗಿ ನಿಂತಿದ್ದಾರೆ.
ನಾನು ಪದವೀಧರನಾಗಿದ್ದು ಆದಿಲಕ್ಷ್ಮೀನಗರ ಮತ್ತು ಶಾಂತಿನಗರ ಸ್ಪರ್ಧಿಸುತ್ತಿದ್ದೇನೆ. ನನಗೆ ನನ್ನ ಜೀವನದಲ್ಲಿ ಆಗದೇ ಇರೋ ಒಂದು ಪದ ಅಂತಂದರೆ ರಾಜಕೀಯ. ರಾಜಕೀಯ ಅಂದರೆ ನನಗಾಗಲ್ಲ. ಇವತ್ತು ರಾಜಕೀಯ ಅನ್ನೋದು ನೀವೇ ನೋಡ್ತಿದ್ದೀರ ಹೇಗೆ ನಡೀತಿದೆ, ಹೇಗೆ ಆಗ್ತಿದೆ ಅಂತ. ಆದರೂ ಇವತ್ತು ನನ್ನ ಅದೇ ರಾಜಕೀಯಕ್ಕೆ ತಂದು ಜನ ನನ್ನ ಬಿಟ್ಟಿದ್ದಾರೆ. ಆದರೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನೊಬ್ಬ ವಿವೇಕಾನಂದರ ಭಕ್ತ. ವಿವೇಕಾನಂದರು ಒಂದು ಮಾತನ್ನು ಎಲ್ಲೋ ಒಂದು ಕಡೆ ಹೇಳಿದ್ದಾರೆ, 100 ಜನ ಯುವಕರನ್ನು ಕೊಟ್ಟರೆ ಇಡೀ ದೇಶನ ನಾನು ಕಟ್ತೀನಿ ಅಂತ. ಹಾಗೆ ಇವತ್ತು ನಮ್ಮ ದೇಶದಲ್ಲಿ ಸಮರ್ಪಕವಾಗಿ ಯುವಕರಿದ್ದಾರೆ. ಆ ಎಲ್ಲ ಯುವಕರು ಈ ರೀತಿಯಾಗಿ ರಾಜಕೀಯ, ಸಮಾಜ ಸೇವೆ ಎಲ್ಲದರಲ್ಲೂ ತೊಡ್ಕೊಂಡು ನಮ್ಮ ದೇಶವನ್ನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ನನ್ನ ಆಸೆ. ಹಾಗೆ ನಾನು ಕೂಡ ರಾಜಕೀಯಕ್ಕೆ ಬಂದಿದ್ದೀನಿ. ಹಾಗೆ ಮತ್ತು ನಮ್ಮೂರಿನಲ್ಲಿ ಸ್ವಚ್ಛತೆ ವಿಷಯಕ್ಕಾಗಲಿ, ಕುಡಿಯೋ ನೀರಿನ ವಿಷಯಕ್ಕಾಗಲಿ, ಕೆಲವೊಂದು ಕಾಮಗಾರಿಗಳಿಗಾಗಲಿ, ಇನ್ನೂ ಹುಚ್ಚಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಬರುವ ಎಷ್ಟೋ ವಿಷಯಗಳು ಜನಗಳಿಗೆ ಗೊತ್ತಿಲ್ಲ. ಒಬ್ಬ ವಿವೇಕಯುತ ಹಾಗೂ ವಿದ್ಯಾರ್ಹತೆ ಹೊಂದಿರುವ ಯುವಕನನ್ನು ನೀವು ಬೆಂಬಲಿಸಿದ್ದೇ ಆದಲ್ಲಿ ಇದು ಎಲ್ಲರಿಗೂ ಮನದಟ್ಟಣೆ ಮಾಡುವ ಕೆಲಸ ನಾನು ಮಾಡ್ತೇನೆ.